ನಮಸ್ಕಾರ. ಧರ್ಮಸ್ಥಳದ ವಿರುದ್ಧ ರೂಪಿಸಿದ್ದಂತಹ ಷಡ್ಯಂತ್ರಗಳು ಈಗ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಮಾಸ್ಕ್ ಮ್ಯಾನ್ ವಿಚಾರಣೆಯ ವೇಳೆ ಎಲ್ಲಾ ಸತ್ಯಗಳನ್ನ ಬಾಯ್ಬಿಟ್ಟಿದ್ದಾನೆ. ಅನನ್ಯ ಭಟ್ ಅನ್ನುವಂತಹ ಹುಡುಗಿ ಇಲ್ವೇ ಇಲ್ಲ ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬಂದಿದೆ. ಸುಜಾತಾ ಭಟ್ ನಾನು ಮಾಡಿದ್ದು ತಪ್ಪಾಯಿತು ಅಂತ ಹೇಳಿ ಕರ್ನಾಟಕದ ಜನತೆಯ ಮುಂದೆ ಕ್ಷಮೆಯಾಚನೆಯನ್ನ ಮಾಡಿದ್ದಾರೆ. ಗಿರೀಶ್ ಮಟ್ಟಣ್ಣನವರು ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ನಮಗೆ ಮೊದಲೇ ಪರಿಚಯ ಇದ್ರು ಅಂತ ಹೇಳಿ ಸುಜಾತಾ ಭಟ್ ಹೇಳಿಕೆಯನ್ನು ನೀಡಿದ್ದಾರೆ. ಈ ಎಲ್ಲಾ ಘಟನೆಗಳ ಹಿನ್ನೆಲೆಯಲ್ಲಿ ಅನೇಕ ಪ್ರಶ್ನೆಗಳು ಉದ್ಭವ ಆಗುತ್ತೆ, ಅನುಮಾನಗಳು ಬರುತ್ತೆ. ಆ ಪ್ರಶ್ನೆಗಳು ಏನು ಅನ್ನೋದನ್ನ ನಾವು ನಿಮ್ಮ ಮುಂದೆ ಒಂದೊಂದಾಗೆ ಇಡ್ತಾ ಹೋಗ್ತೀವಿ.
ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಅದನಲ್ರಿ, ಇವನಿಂದ ಬಹಳಷ್ಟು ಮಂದಿ ಕೈವಾಡ ಐತಿ ಅಂತ ಎಸ್ ಐ ಟಿ ಅವರು ಕೋರ್ಟ್ ಹತ್ತಿಕ ಕೇಳ್ಕೊಂಡು ಅವನ್ನ ಹತ್ತು ದಿನ ಕಸ್ಟಡಿಗೆ ತಗೊಂಡಾರ. ಹಂಗಂದ್ರ ಇವನ್ ಹಿಂದಿರೋ ಆ ಕೈಗಳು ಯಾರ್ದು?
ಹಣಕ್ಕಾಗಿಯೇ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಈ ರೀತಿ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಹಣ ನೀಡಿದ್ಯಾರು?
ಯಾರ ಕುಮ್ಮಕ್ಕಿನಿಂದ ಈ ಚಿನ್ನಯ್ಯ ನೂರಾರು ಕೊಲೆ ನಡೆದಾವ, ನಾನಾ ಆ ಶವಗಳನ್ನೆಲ್ಲ ಹೂತ್ ಹಾಕಿನಿ ಅಂತ ಹೇಳ್ದ?
ಚಿನ್ನಯ್ಯ ತನಿಖೆ ಟೈಮ್ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಹೋಗಿದ್ಯಾಕೆ?
ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ್ಗ ಧರ್ಮಸ್ಥಳದ ಮ್ಯಾಲ ಮೊದಲಿಂದನೂ ಯಾವ್ದಾರ ಒಂದು ಹಳಿ ದ್ವೇಷ ಇತ್ತೇನು?
ಕೋರ್ಟ್ನಲ್ಲಿ ಚಿನ್ನಯ್ಯ ಬುರುಡೆ ಎಲ್ಲಿಂದ ಬಂತು, ಅದನ್ನ ಕೊಟ್ಟಿದ್ ಯಾರು ಅಂತ ಹೇಳ್ತಾನ?
ಪ್ರತಿದಿನ ಚಿನ್ನಯ್ಯ ಈ ಮಾಸ್ಕ್ ಮ್ಯಾನ್ ಇಲ್ಲಿ ಹೂತ್ ಹಾಕಿನಿ ಇಲ್ಲಿ ಹೂತ್ ಹಾಕಿನಿ ಅಂತ ಜಾಗ ಬದಲಾಯಿಸ್ತಿದ್ದ. ತಿಮರೋಡಿ ಅವರ ಮನೆಗೆ ಬಂದು ಚಿನ್ನಯ್ಯಂಗ ಹಿಂಗ ಹೇಳುವಂತೂ ಹೇಳಿಕೊಡ್ತಿದ್ರೇನು?
ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಪರ ಇದ್ದ ವಕೀಲರು ಈಗೆಲ್ಲಿದ್ದಾರೆ? ಗುಂಡಿ ತೋಡುವಾಗ ಚಿನ್ನಯ್ಯನ ಪರ ಇದ್ದಂತಹ ವಕೀಲರು ಈಗ ಯಾಕೆ ಮಾತಾಡ್ತಿಲ್ಲ?
ಸುಜಾತಾ ಭಟ್ ಸುಳ್ಳುಗಳ ಬಗ್ಗೆ ಬುರುಡೆ ಹೋರಾಟಗಾರರಿಗೆ ಮೊದಲ ಗೊತ್ತಿರ್ಲಿಲ್ಲೇನು?
ನಾನೀಗ ಬೀದಿಗೆ ಬಿದ್ದಿದ್ದೇನೆ ಅಂತ ಸುಜಾತಾ ಭಟ್ ಹೇಳ್ತಾರೆ. ಹೆಣ್ಣಿಗೆ ನ್ಯಾಯ ಕೊಡಿಸುವವರು ಈಗೆಲ್ಲಿದ್ದಾರೆ?
ದೆಹಲಿಗೆ ಸುಜಾತಾ ಭಟ್ ಅವರು ಹೋಗಿದ್ನಿ ಅಂತ ಹೇಳಾರ. ಅದು ಮಟ್ಟಣ್ಣನವರ ಜೋಡಿ. ಮಟ್ಟಣ್ಣನವರು ಸುಜಾತಾ ಭಟ್ನ ದೆಹಲಿ ಕರ್ಕೊಂಡು ಹೋಗಿ ಅದು ಯಾರು ನಾವು ಮೀಟ್ ಮಾಡಿಸಿದ್ರು?
ದೆಹಲಿಯಲ್ಲೇನಾದ್ರೂ ಈ ನಾಟಕದ ಪ್ರಮುಖ ಸೂತ್ರಧಾರ ಇದ್ದಾರಾ? ಇದ್ರೆ ಅದ್ ಯಾರು?
ಸುಜಾತಾ ಭಟ್ ಗಿರೀಶ್ ಮಟ್ಟಣ್ಣನವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದನ ಗೊತ್ತಿದ್ರು ಅಂದ್ರ ಅವಾಗನ್ನ ಎಸ್ ಪಿ ಆಫೀಸ್ ಕರ್ಕೊಂಡು ಹೋಗಿ ಅವ್ರಿಗೆ ನ್ಯಾಯ ಕೊಡ್ಸೋ ಕೆಲಸ ಯಾಕೆ ಮಾಡ್ಲಿಲ್ಲ?
ಜಸ್ಟಿಸ್ ಫಾರ್ ಅನನ್ಯ ಭಟ್ ಅಂತ ಹೇಳ್ತಾ ಇದ್ದವರು ಈಗೆಲ್ಲಿ ಕಾಣೆಯಾದ್ರು?
ಸುಜಾತಾ ಭಟ್ಗ ತಿಮರೋಡಿ ಆಶ್ರಯ ಕೊಟ್ಟಿದ್ದ ವಿಷಯ ಮುಚ್ಚಿಟ್ಟಿದ್ಯಾಕ?
ಅನನ್ಯ ಭಟ್ ಫೋಟೋ ಅಂತ ಹೇಳಿ ಸುಜಾತಾ ಭಟ್ ಕೊಟ್ಟಿರುವಂತಹ ಫೋಟೋಗೆ ಬೊಟ್ಟು ಇಟ್ಟಿದ್ದು ಸಮೀರ್ ಅಂತ ಹೇಳಲಾಗ್ತಾ ಇದೆ. ಎಲ್ಲದಕ್ಕೂ ರಿಯಾಕ್ಟ್ ಮಾಡುವಂತಹ ಸಮೀರ್ ಈ ವಿಚಾರದ ಬಗ್ಗೆ ಯಾಕೆ ರಿಯಾಕ್ಟ್ ಮಾಡಲಿಲ್ಲ?
ಗಿರೀಶ್ ಮಟ್ಟಣ್ಣನವರ್ ಸೌಜನ್ಯ ಹೋರಾಟದ ದಾರಿ ತಪ್ಪಿಸಿದ್ರೇನು?
ಧರ್ಮಸ್ಥಳದ ವಿರುದ್ಧ ಗಿರೀಶ್ ಮಟ್ಟಣ್ಣನವರಿಗೆ ಏನಾದರೂ ಹಳೆ ದ್ವೇಷ ಇತ್ತಾ?
ಎಸ್ ಐ ಟಿ ತನಿಖೆ ಮ್ಯಾಲ ನನಗ ನಂಬಿಕೆ ಐತಿ ಅನ್ನೋ ಗಿರೀಶ್ ಮಟ್ಟಣ್ಣನವರು ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಬಗ್ಗೆ ತುಟ್ಟಕ್ ಪಿಟ್ಟಕ್ ಅನ್ನಕತ್ತಿಲ್ಲ ಯಾಕ?
ಮಹೇಶ್ ಶೆಟ್ಟಿ ತಿಮರೋಡಿಯವರ ಕುಮ್ಮಕ್ಕಿನಿಂದಲೇ ಗಿರೀಶ್ ಮಟ್ಟಣ್ಣನವರ್ ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರದ ಭಾಗವಾದ್ರ?
ತಿಮರೋಡಿಯವರು ಸೌಜನ್ಯ ಕೇಸ್ನ ದಾರಿ ತಪ್ಪಿಸಿ ಧರ್ಮಸ್ಥಳದ ಅವಹೇಳನ ಮಾಡಕ ಬಳಸ್ಕೊಂಡ್ರೇನು?
ತಿಮರೋಡಿ ಅವರಿಗೆ ಧರ್ಮಸ್ಥಳದ ಮೇಲೆ ಏನಾದ್ರೂ ಹಳೆ ದ್ವೇಷ ಇತ್ತ? ಈ ಹಳೆ ದ್ವೇಷನೇ ಇದಕ್ಕೆಲ್ಲ ಕಾರಣನಾ?
ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ತಿಮರೋಡಿ ತನ್ನ ಸ್ವಂತ ಮನೆ ಒಳಗ ಇಟ್ಕೊಂಡಿದ್ಯಾಕ?
ಸುಜಾತಾ ಭಟ್ ಹದಿನೈದು ದಿನಗಳ ಕಾಲ ತಿಮರೋಡಿ ಅವರ ಮನೆಯಲ್ಲಿದ್ರೂ ಕೂಡ ಈಕೆ ಹೇಳ್ತಾ ಇರುವಂಥದ್ದು ಸುಳ್ಳು ಅನ್ನೋದು ಅವರಿಗೆ ಗೊತ್ತೇ ಆಗ್ಲಿಲ್ವಾ?
ಸೌಜನ್ಯ ಪರ ಹೋರಾಟ ಮಾಡ್ತೀವಿ ಅಂತ ಧರ್ಮಸ್ಥಳಕ್ಕ ಕೆಟ್ಟ ಹೆಸರು ತರೋ ದೊಡ್ಡ ಹುನ್ನಾರ ನಡ್ಸ್ಯಾರೇನು?
ಮಹೇಶ್ ಶೆಟ್ಟಿ ತಿಮರೋಡಿಯವರೇ ಸುಜಾತಾ ಭಟ್ಗೆ ಈ ರೀತಿ ಸುಳ್ಳು ಹೇಳು ಅಂತ ಹೇಳಿ ಹೇಳಿಕೊಟ್ರ?
ಅನನ್ಯ ಭಟ್ ಅನ್ನೋ ಕತಿಗಿ ಕಥಾನಾಯಕಿಯನ್ನ ಸೃಷ್ಟಿ ಮಾಡಿದ್ದು ಇದಾ ತಿಮರೋಡಿ ಅವರೇನು?
ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ ಸಮೀರ್ ಮಾಡಿದ ವಿಡಿಯೋಗೆ ಆತನಿಗೆ ಮಾಹಿತಿ ನೀಡಿದ್ಯಾರು?
ಈ ಯೂಟ್ಯೂಬರ್ ಸಮೀರ್ ಸೌಜನ್ಯ ಕೇಸ್ ರೂವಾರಿ ಆಗಿದ್ಯಾಕ?
ಸಮೀರ್ ಸೌಜನ್ಯ ಬಗ್ಗೆ ಮಾಡಿದ್ದ ಮೊದಲ ವಿಡಿಯೋಗೆ ಕೋಟಿ ಕೋಟಿ ವ್ಯೂಸ್ ಬರೋದ್ರ ಹಿಂದಿನ ರಹಸ್ಯ ಏನು?
ಈ ಸಮೀರ್ ಯೂಟ್ಯೂಬ್ ಚಾನಲ್ಗ ಪಾಕಿಸ್ತಾನದಿಂದ ಫಾಲೋವರ್ಸು ಸಬ್ಸ್ಕ್ರೈಬರ್ಸು ಬಂದಿದ್ದು ಏನದು ಕಾಕತಾಳೀಯನ?
ಸಮೀರ್ ಈ ಒಂದು ತಿಂಗಳಿನಿಂದ ಯಾವುದೇ ವಿಡಿಯೋ ಮಾಡಲಿಲ್ಲ, ಯಾಕೆ?
ಸಮೀರ್ ಯಾವ್ದ ಒಂದು ಮಾಧ್ಯಮಕ್ಕ ಚರ್ಚೆ ಮಾಡಾಕ ಬರ್ಲಿಲ್ಯಾಕ?
ಸಮೀರ್ನನ್ನು ಸೌಜನ್ಯ ಪರ ಹೋರಾಟಕ್ಕೆ ನಜ್ಮಾ ಅನ್ನುವಂತಹ ಮುಸ್ಲಿಂ ಮಹಿಳೆ ಕರ್ಕೊಂಡು ಬಂದ್ಲು ಅನ್ನುವಂತಹ ಆರೋಪ ಇದೆ, ಇದು ನಿಜಾನಾ?
ಈ ಒಟ್ಟಾರೆ ಧರ್ಮಸ್ಥಳದಾಗ ನಡ್ಯಾಕತ್ತಿರೋ ಪ್ರಕರಣದ ಹಿಂದ ಶಶಿಕಾಂತ್ ಸೆಂಥಿಲ್ ಕೈವಾಡ ಐತಿ ಅನ್ನೋ ಆರೋಪ ಅದಾವ. ಇದ್ರ ಬಗ್ಗೆನೂ ಎಸ್ ಐ ಟಿ ತನಿಖೆ ಮಾಡ್ತೈತೇನು?
ಈ ಷಡ್ಯಂತ್ರದಲ್ಲಿ ಎಡಪಂಥೀಯರ ಕೈವಾಡ ಇದೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಎಸ್ಐಟಿ ಅವರು ಇವರ ವಿರುದ್ಧನೂ ಛಾಟಿ ಬೀಸ್ತಾರಾ?
ಈ ಎಂ ಡಿ ಸಮೀರ್ ಮಾತ್ ಕೇಳ್ಕೊಂಡು ಸಾಕಷ್ಟು ಮಂದಿ ಹಲವಾರು ವಿಡಿಯೋಗಳನ್ನ ಯೂಟ್ಯೂಬ್ನಾಗ ಮಾಡಿ ಹಾಕ್ಯಾರ. ಆ ಯೂಟ್ಯೂಬರ್ ವಿರುದ್ಧನೂ ಕೇಸ್ ದಾಖಲಾಗ್ತೈತೇನು?
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ರೂಪಿಸುವುದಕ್ಕಾಗಿ ನೂರಾರು ಕೋಟಿ ಹಣ ಹರಿದಾಡ್ತಿತ್ತು ಅನ್ನುವಂತಹ ಆರೋಪಗಳೂ ಇವೆ. ಇದರ ಬಗ್ಗೆ ತನಿಖೆ ನಡೆಸುವುದಕ್ಕೆ ಇಡಿ ಅಥವಾ ಎನ್ಐಎ ಏನಾದರೂ ಬರುತ್ತಾ?
ಸೌಜನ್ಯ ಹೋರಾಟ ಮಾಡಕತ್ತಿದ್ದ ಸಮೀರ್ ಜೈನರು ಹಿಂದೂಗಳು ದೇವಸ್ಥಾನ ಅಂತ ಟ್ರ್ಯಾಕ್ ಬದಲಾಯಿಸಿದ್ಯಾಕ?
ಸುಜಾತಾ ಭಟ್ ತನ್ನ ಮಗಳು ಅನನ್ಯ ಭಟ್ ಕೊಲೆಯಾಗಿದೆ ಅಂತ ಕಂಪ್ಲೇಂಟ್ ಕೊಡೋದಕ್ಕೂ ಮೊದಲೇ ಸಮೀರ್ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾನೆ. ಹಾಗಾದ್ರೆ ಈತನಿಗೆ ಅನನ್ಯ ಭಟ್ ವಿಚಾರದ ಬಗ್ಗೆ ಮಾಹಿತಿ ನೀಡಿದ್ಯಾರು?
ಎಸ್ ಐ ಟಿ ಮಾಡ್ತಿದ್ದ ತನಿಖೆ ದಾರಿ ತಪ್ಪಿಸೋ ಕೆಲಸನೂ ನಡೆದಿತ್ತ?
ಬುರುಡೆ ಗ್ಯಾಂಗ್ನ ಹಿಂದಿರೋರ್ ಯಾರು? ಈ ಬುರುಡೆ ಗ್ಯಾಂಗ್ ಎಡವಿದ್ದೆಲ್ಲಿ?
ತಿಮರೋಡಿ, ಮಟ್ಟಣ್ಣನವರ್, ಸಮೀರ್ ಎಂ ಡಿ ಹಾಗೆ ಈ ಬುರುಡೆ ಗ್ಯಾಂಗ್ ಹಿಂದೆ ಒಂದು ದೊಡ್ಡ ಮಾಸ್ಟರ್ ಮೈಂಡ್ ಇದೆಯಾ?
ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಇನ್ನೆಷ್ಟು ಜನರ ಹೆಸರು ಹೇಳ್ತಾನೋ? ಈ ಷಡ್ಯಂತ್ರದಲ್ಲಿ ಇನ್ನೆಷ್ಟು ಕಾಣದ ಕೈಗಳಿದೆಯೋ?
ಹಿಂದೂ ಭಾವನೆಗೆ ಧಕ್ಕೆ ತರೋ ಉದ್ದೇಶದಿಂದಾನ ಧರ್ಮಸ್ಥಳನ ಟಾರ್ಗೆಟ್ ಮಾಡ್ಕೊಂಡು ಈ ದೊಡ್ಡ ಹುನ್ನಾರ ನಡೆಸಿದ್ರೇನು? ಅದೇನಾರೇ ಆಗಿಲ್ರಿ, ಈಗ ಮಾಸ್ಕ್ ಮ್ಯಾನ ಚಿನ್ನಯ್ಯನ ಮುಖವಾಡ ಕಳಚಿ ಬಿದ್ದೈತಿ. ಇನ್ನು ಕಾಣದ ಕೈಗಳು ಯಾವುವು ಅಂತ ಕೈ ಹಿಡಿದು ಎಳೆದು ಹೊರಗೆ ತರೋ ಪ್ರಯತ್ನ ನಡೆದೈತಿ. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗೋದು ಆವಾಗನ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.